ನೂರ ಹದಿನೆಂಟನೇ ಕೀರ್ತನೆ ಆರನೇ ವಚನ. ಯೆಹೋವನು ನನಗಿದ್ದಾನೆ, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡಾನು? ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮಗೆ ಈ ಲೋಕದಲ್ಲಿ ಯಾರಿದ್ದರೂ ಸುಖವಿಲ್ಲ. ನಮ್ಮವರೇ ನಮ್ಮನ್ನು ಒಂದಲ್ಲ ಒಂದು ದಿನ ಅಗಲಿ ಹೋಗುವರು, ನಮ್ಮನ್ನು ಬಿಟ್ಟು ಹೋಗುವರು. ಕೊನೆಯವರೆಗೂ ನಮ್ಮ ಜೊತೆ ಇರುವವರು ನಾವು ನಂಬಿದ ದೇವರೊಬ್ಬರೇ, ಕ್ರಿಸ್ತನೊಬ್ಬನೇ. ಕೇವಲ ಈ ಲೋಕದಲ್ಲಿ ತಂದೆ ತಾಯಿಯಾಗಲಿ ಅಥವಾ ಧೈರ್ಯಪಡಿಸುವ ವ್ಯಕ್ತಿಗಳಾಗಲಿ ನಮ್ಮ ಜೊತೆ ನಮ್ಮ ಪಕ್ಕದಲ್ಲಿರುವಾಗ ಎಷ್ಟು ಅಂತರಾಳದಲ್ಲಿ ಧೈರ್ಯ ಉಂಟಾಗುತ್ತದೆ. ಅದೇ ರೀತಿಯಾಗಿ ನಾವು ಒಂಟಿಯಾಗಿದ್ದಾಗ ಎಲ್ಲಿಲ್ಲದ ಭಯ ಉಂಟಾಗುತ್ತದೆ ಅಂತರಾಳದಲ್ಲಿ. ಪ್ರೇರೆ, ನಿಮಗೆ ಯಾರೇ ಶತ್ರುಗಳಿರಲಿ, ಯಾರೇ ನಿಮ್ಮನ್ನು ತೃಣೀಕರಿಸಲಿ, ನಿಮ್ಮ ಜೊತೆ ಕರ್ತನಿದ್ದಾರೆಂದು ಮರೆಯದಿರು. ಕರ್ತನು ನಿನ್ನ ಜೊತೆ ಇರುವರೆಂದು ಧೈರ್ಯ ತಂದುಕೊಳ್ಳಿರಿ. ಮನುಷ್ಯನು ಏನು ಮಾಡಲು ಸಾಧ್ಯವಿಲ್ಲ, ಕರ್ತನ ಕೃಪೆ ಶಾಶ್ವತವಾದದ್ದು. ಈ ದಿನ ನೀನು ಇಕ್ಕಟ್ಟಿನಲ್ಲಿದ್ದು ಪ್ರಾರ್ಥಿಸುವುದಾದರೆ ಕರ್ತನು ಸದುತ್ತರವನ್ನು ದಯಪಾಲಿಸಿ ವಿಶಾಲ ಸ್ಥಳದಲ್ಲಿರಿಸುವರು. ಈ ದಿನವೆಲ್ಲ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಕಾಪಾಡಲಿ. ಆಮೇನ್, ಆಮೇನ್.